ನಗರದ ಪೊಲೀಸರು ಕುಖ್ಯಾತ ಮನೆಕಳ್ಳರನ್ನು ಬಂಧಿಸಿ ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ ಎಂದು ಶಹರ ಠಾಣೆಯ ಸಿಪಿಐ ಆರ್.ಬಿ ಸುರೇಶಬಾಬು ಹೇಳಿದರು. ಅಕ್ಟೋಬರ್ ಮೂವತ್ತೊಂದು ಹಾಗೂ ನವೆಂಬರ್ ಒಂದರಂದು ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹುಬ್ಬಳ್ಳಿ ಕೇಶವಪುರ ಮೂಲದ ನಂದೀಶ್ ಹನುಮಂತಪ್ಪ ಸಕ್ತನ್ನವರ್, ನವೀನ್ ಅಶೋಕ್ ಮುಂಡರಗಿ, ರಮೇಶ್ ಶಂಕರಪ್ಪ ಅಂಗಡಿ ಇವರು ಗೋಕಾಕ್ ನಗರದ ಸಚಿನ್ ಅಶೋಕ್ ಗೊಂದಳಿ ಇವರ ಮನೆಯ ಬೀಗ ಮುರಿದು ಮನೆಗಳ ಕಪಾಟಿನಲ್ಲಿ ಇಡಲಾಗಿದ್ದ ಅಪಾರ ಪ್ರಮಾಣದ ಚಿನ್ನಾಭರಣ ಕಳ್ಳತನ ಮಾಡಿದ್ದರು. ಸಿಸಿಟಿವಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಆರೋಪಿಯ ಗುರುತು ಪತ್ತೆಯಾಗಿ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದಾಗ ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದು, ನಂತರ ಆರೋಪಿಗಳನ್ನು ನ್ಯಾಯಾಂಗದ ವಶಕ್ಕೆ ನೀಡಲಾಗಿದೆ ಎಂದು ಹೇಳಿದರು. ಇನ್ನು ನಗರದ ಪ್ರಮುಖ ಪ್ರದೇಶದಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿಗಳನ್ನು ಬಂಧಿಸುವುದು ಸವಾಲಾಗಿತ್ತು. ಪೊಲೀಸ್ ಅಧಿಕಾರಿಗಳ ಚಾಣಾಕ್ಷ ನಡೆಯಿಂದ ಆರೋಪಿಗಳ ಬಂಧನ ಸಾಧ್ಯವಾಗಿದೆ ಎಂದರು. ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದಿವರು ಕಳ್ಳರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಶಹರ ಠಾಣೆಯ ಪಿಎಸ್ಐ ಕಿರಣ್ ಮೋಹಿತೆ, ಹೆಚ್ಚುವರಿ ಪಿಎಸ್ಐ ನಿಖಿಲ್ ಕಾಂಬ್ಳೆ, ಸಿಬ್ಬಂದಿಗಳಾದ ಕುಮಾರ್ ಇಳಿಕೇರ್, ಮಂಜು ಹುಚ್ಚಗೌಡರ್, ಎಸಿ ಕಾಪ್ಸಿ ಸೇರಿದಂತೆ ಬೆಳಗಾವಿ ಟೆಕ್ನಿಕಲ್ ಸೆಲ್ಲನವರ್ ಕಾರ್ಖಾನೆಗಳನ್ನು ಶ್ಲಾಘಿಸಿದ್ದಾರೆ. Sameer Arbavi, Gokak news twenty three.
ಯಾವ अध्यक्ष काढ देतो तू हे काय करणार बस ना तू.